ವಟರ್ವಾಡಿ ಅನ್ನೋ ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿನಲ್ಲಿ ಸುಧೀರ್ ತನ್ನ ತಾಯಿ ಜೊತೆಗೆ ವಾಸ ಮಾಡ್ತಿದ್ದ. ಸುಧೀರ್ ತಂದೆ ಸ್ವಲ್ಪ ವರ್ಷಗಳ ಹಿಂದೆನೆ ಸತ್ ಹೋಗಿದ್ರು. ಆದ್ರೆ ಹೋಗ್ತಾ ಹೋಗ್ತಾ ಸುಧೀರ್ಗೋಸ್ಕರ ಒಂದು ಪುಡಿ ಮಾಡೋ ಮಿಷೀನು ಮತ್ತೆ ಟ್ರ್ಯಾಕ್ಟರನ್ನ ಬಿಟ್ಟು ಹೋಗಿದ್ರು. ಟ್ರ್ಯಾಕ್ಟರ್ ಮತ್ತೆ ಪುಡಿ ಮಾಡೋ ಮಿಷಿನಿಂದ ಸುಧೀರ್ ಮತ್ತೆ ತನ್ನ ತಾಯಿ ಜೀವನ ಸಾಗಿಸ್ತಾ ಇದ್ರು. ಒಂದು ದಿನ ಸುಧೀರ್ ಮಾಮ ತನ್ನ ಮಗಳ ಜೊತೆ ಸುಧೀರ್ ಮನೆಗೆ ಬರ್ತಾರೆ. ಸುಧೀರ್ ತಾಯಿ ಸುಮತಿನ ಮನೆಯೊಳಗಡೆ ಕರ್ಕೊಂಡ್ ಹೋಗ್ತಾಳೆ ಮತ್ತೆ ಸುಧೀರ್ ತನ್ನ ಮಾಮನ್ ಜೊತೆ ಮಾತಾಡ್ತಾ ಕೂರ್ತಾನೆ.
ಪೇಟೆಯಲ್ಲೆಲ್ಲ ಚೆನ್ನಾಗಿದೆಯಾ? ಮೊದಲು ನಿನ್ ವಿಷಯ ಏನು ಅಂತ ಹೇಳು. ನಾನು ಸುಮ್ಮನೆ ಖುಷಿಯಾಗಿದ್ದೀನಿ, ಮತ್ತಿನ್ನೇನ್ ಬೇಕು? ಮತ್ತೆ ಏನ್ ಬೇಡ, ದೊಡ್ಡ ಮನೆ, ದೊಡ್ಡ ಕಾರು, ಅದಕ್ಕೋಸ್ಕರ ಸಾಕಷ್ಟು ಹಣ. ನಿನ್ನತ್ರ ಹಣ ಇದೆಯಾ?
ಮಾಮನ್ ಮಾತನ್ನ ಕೇಳಿ ಸುಧೀರ್ಗೆ ತುಂಬಾ ದುಃಖ ಆಗತ್ತೆ.
ನಾನೇನ್ ಮಾಡ್ಲಿ ಮಮ್ಮ? ಅರೆ ತಮ್ಮ, ಉಪಾಯ ಮಾಡು, ಹಣ ದುಡಿ. ತಿನ್ಕೊಂಡು ಕುಡ್ಕೊಂಡು ಖುಷಿಯಾಗಿರೋದಕ್ಕೆ I T I ಯಾಕೆ ಮಾಡ್ದೆ? ಉಪಾಯ ಹೇಗಿರ್ಬೇಕು ಅಂದ್ರೆ ಟ್ರ್ಯಾಕ್ಟರ್ ಜೊತೆ ಮಿಲ್ ಕೂಡ ಓಡ್ಬೇಕು.
ಸುಧೀರ್ ಯೋಚನೆಲ್ ಬೀಳ್ತಾನೆ. ಸುಮತಿನ ಕರ್ಕೊಂಡು ಮಾರನೇ ದಿನ ಮಾಮ ಅಲ್ಲಿಂದ ಹೊರಡ್ತಾರೆ. ಹೋಗ್ತಾ ಹೋಗ್ತಾ ಸುಧೀರ್ ತಲೆ ಕೆಡಿಸ್ಬಿಟ್ಟು ಹೋಗ್ತಾರೆ. ಸುಧೀರ್ ಟ್ರ್ಯಾಕ್ಟರ್ ಮತ್ತೆ ಪುಡಿ ಮಾಡೋ ಮಿಷಿನ್ ಅನ್ನ ಪ್ರತಿದಿನ ನೋಡ್ತಾ ಇರ್ತಾನೆ ಮತ್ತೆ ಯೋಚಿಸ್ತಾ ಇರ್ತಾನೆ, ಇದೆರಡನ್ನೂ ಸೇರಿ ಏನ್ ಮಾಡ್ಬಹುದು ಅಂತ. ಅದೇ ಸಮಯದಲ್ಲಿ ಒಂದಜ್ಜಿ ಗೋಧಿನ ತಗೊಂಡ್ ಬಂದು ಸುಧೀರ್ಗ್ ಹೇಳ್ತಾರೆ, ನಡ್ದು ನಡ್ದು ಸುಸ್ತಾಗೋಯ್ತು, ನಿನ್ನ ಪುಡಿ ಮಾಡೋ ಮಿಷೀನು ನಡ್ಕೊಂಡ್ ನಡ್ಕೊಂಡು ನನ್ ಮನೆಗ್ ಬಂದಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು. ಆ ಅಜ್ಜಿ ಹೇಳಿದ ಮಾತನ್ನ ಕೇಳಿ ಸುಧೀರ್ಗ್ ಅರ್ಥ ಆಯ್ತು ಅವನು ಮುಂದೆ ಏನ್ ಮಾಡ್ಬೇಕು ಅಂತ. ಮತ್ತಿನ್ನೇನು, ಸುಧೀರ್ ಆ ಪುಡಿ ಮಾಡೋ ಮಿಷಿನನ್ನ ತೆಗ್ದು ಟ್ರ್ಯಾಕ್ಟರ್ ಒಳಗಡೆ ಇಟ್ಕೊಂಡ. ಸುಧೀರ್ ಅಮ್ಮ ಮನೆಯಿಂದ ಹೊರಗ್ ಬಂದು ಪುಡಿ ಮಾಡೋ ಮಿಷಿನ್ನ ನೋಡಿ ಹೇಳ್ತಾಳೆ, ಅದನ್ ಎಲ್ಲಿಗ್ ತಗೊಂಡ್ ಹೋಗ್ತಿದ್ಯಾ?
ಮಾ, ನೀನ್ ಸುಮತಿನ ಸೊಸೆ ಮಾಡ್ಕೋಬೇಕು ಅನ್ಕೊಂಡಿದ್ದಲ್ಲ, ಬರೀ ಒಂದ್ ವಾರ ಸುಮ್ನೆ ಇರು. ನಾನು ಹೊಲಕ್ಕೆ ಹೋಗ್ತಾ ಇದ್ದೀನಿ, ಒಂದ್ ವಾರ ಆದ್ಮೇಲೆ ಬರ್ತೀನಿ. ನನ್ನ ಊಟನ ಹೊಲಕ್ಕೆ ಕಳಿಸ್ಬಿಡು. ನಾನೀಗ ಗೋಧಿ ಹಾಕ್ಬೇಕಿಲ್ಲಿ, ಆದ್ರೆ ಹೇಗೆ?
ಹಗ್ಲು ರಾತ್ರಿ ಸುಧೀರ್ ಕೆಲ್ಸ ಮಾಡ್ತಿರ್ತಿದ್ದ. ಒಂದೊಂದು ದಿನ ಕಳ್ದ ಹಾಗೂ ಸುಧೀರ್ ಪ್ರತಿದಿನ ಒಂದೊಂದು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದ ಮತ್ತದು ಫಲ ಕೂಡ ಕೊಡ್ತಿತ್ತು. ಒಂದೇ ತಿಂಗಳು ಒಳಗಡೆ ಸುಧೀರ್ ಟ್ರ್ಯಾಕ್ಟರ್ ಒಳಗಡೆನೆ ಪುಡಿ ಮಾಡೋ ಮಿಷಿನ್ ಅನ್ನ ಫಿಕ್ಸ್ ಮಾಡ್ಕೊಂಡ ಮತ್ತೆ ಸುಧೀರ್ನ ಟ್ರ್ಯಾಕ್ಟರ್ ಪುಡಿ ಮಾಡೋ ಅಂತ ಮಿಷಿನ್ ತಯಾರಾಯ್ತು.
ಈಗ ಬರೀ ಇದ್ರ ಟ್ರಯಲ್ ನೋಡೋದ್ ಬಾಕಿ ಇದೆ.
ಸುಧೀರ್ ಟ್ರ್ಯಾಕ್ಟರ್ ತಗೊಂಡ್ ಬಂದ. ಆಗ ಅಮ್ಮ ಹೇಳ್ತಾಳೆ, ಪುಡಿ ಮಾಡೋ ಮಿಷಿನ್ ಎಲ್ಲಿ? ಅದನ್ನ ಮಾರ್ಬಿಟ್ಯಾ ನೀನು?
ಈ ಟ್ರ್ಯಾಕ್ಟರೇ ಮಿಲ್ಲು, ಟ್ರ್ಯಾಕ್ಟರಲ್ಲಿ ಮಿಲ್ಲಿದೆ.
ಅಂದ್ರೆ ಟ್ರ್ಯಾಕ್ಟರ್ ಪುಡಿ ಮಾಡೋ ಮಿಷಿನಾ?
ಹಾ ಹಾ, ಗೋಧಿ ಮಿಲ್ ಟ್ರ್ಯಾಕ್ಟ್ರು.
ಸುಧೀರ್ ಆ ಟ್ರ್ಯಾಕ್ಟರ್ ಪುಡಿ ಮಾಡೋ ಮಿಷಿನನ್ನ ತಗೊಂಡು ನೇರ ಅಜ್ಜಿ ಮನೆಗ್ ಹೋಗ್ತಾನೆ. ಮತ್ತೆ ಅಜ್ಜಿನ ನೋಡಿ ಹೇಳ್ತಾನೆ,
ಈಗ ಅಜ್ಜಿ, ಮಿಲ್ಲೆ ನಿಮ್ ಮನೆ ಹತ್ರ ಬಂದಿದೆ, ಗೋಧಿ ತನ್ನಿ.
ಯಾಕ್ ತಮಾಷೆ ಮಾಡ್ತಿದ್ಯಾ? ಇದು ಬರೀ ಟ್ರ್ಯಾಕ್ಟರ್ ಅಲ್ವಾ?
ಇದು ಗೋಧಿ ಮಿಲ್ ಟ್ರ್ಯಾಕ್ಟರು, ಮನೆ ಮನೆಗೆ ಹೋಗಿ ಗೋಧಿ ಬೀಸ್ಕೊಡುತ್ತೆ.
ಅಜ್ಜಿ ಗೋಧಿ ತಗೊಂಡ್ ಬಂದ್ಲು. ಸುಧೀರ್ ಟ್ರ್ಯಾಕ್ಟರ್ನ ಡೀಸೆಲ್ ಟ್ಯಾಂಕನ್ನ ತೆಗ್ದು ಅದ್ರಲ್ಲಿ ಗೋಧಿ ಹಾಕೋಕ್ ಶುರು ಮಾಡ್ದ. ಆಗ ಅಜ್ಜಿ ಕೂಗ್ಕೊಂಡ್ಲು, ಅಯ್ಯೋ, ಡೀಸೆಲ್ ಟ್ಯಾಂಕ್ಗೆ ಗೋಧಿ ಹಾಕ್ಬೇಡ.
ಅಜ್ಜಿ, ಇದು ಡೀಸೆಲ್ ಟ್ಯಾಂಕ್ ಅಲ್ಲ, ಗೋಧಿಯ ಟ್ಯಾಂಕು. ಮತ್ತೆ ಈ ಟ್ರ್ಯಾಕ್ಟರು ಪೆಟ್ರೋಲ್ ಡೀಸೆಲ್ ಇಂದ ಓಡೋದಿಲ್ಲ, ಸೂರ್ಯನ ಕಿರಣದಿಂದ ಓಡುತ್ತೆ. ನೋಡಿ, ಅಲ್ಲಿ ಟ್ರ್ಯಾಕ್ಟರಿನ ರೂಫ್ ಮೇಲಿದೆ ಸೋಲಾರ್ ಪ್ಯಾನಲ್.
ಅಜ್ಜಿ ನೋಡ್ತಾಳೆ, ಟ್ರ್ಯಾಕ್ಟರ್ ಮೇಲೆ ನಿಜ್ವಾಗ್ಲೂ ಸೋಲಾರ್ ಪ್ಯಾನಲ್ ಇತ್ತು. ಸುಧೀರ್ ಟ್ಯಾಂಕ್ ಒಳಗಡೆ ಗೋಧಿನ ಹಾಕಿ ಮತ್ತೆ ಟ್ರ್ಯಾಕ್ಟರ್ ಹಿಂಭಾಗ ಬಂದು ಒಂದು ಡಬ್ಬಾನ ಕೆಳಗಡೆ ಇಡ್ತಾನೆ.
ಈಗ ನೋಡಿ ಮಜಾನ.
ಸುಧೀರ್ ಟ್ರ್ಯಾಕ್ಟರ್ ಅನ್ನ ಸ್ಟಾರ್ಟ್ ಮಾಡ್ತಾನೆ. ಆಗ ಗೋಧಿ ಬೀಸೋಕೆ ಶುರುವಾಗತ್ತೆ ಮತ್ತೆ ಡಬ್ಬದಲ್ಲಿ ಪುಡಿ ಬೀಳೋಕ್ ಶುರುವಾಗತ್ತೆ. ಅದನ್ನ ನೋಡಿ ಅಜ್ಜಿಗೆ ಖುಷಿ ಆಗತ್ತೆ. ಎರಡ್ ಸೆಕೆಂಡಲ್ಲಿ ಗೋಧಿ ಪುಡಿ! ಇದು ಗೋಧಿ ಪುಡಿ ಅಲ್ಲ ಮಗನೇ, ಪೌಡರು ಪೌಡರು! ಮತ್ತಿನ್ನೇನು, ಟ್ರ್ಯಾಕ್ಟರ್ ಪುಡಿ ಮಾಡೋ ಮಿಷಿನು ಇಡೀ ಹಳ್ಳಿನಲ್ಲೇ ಹರಡ್ತು. ಜನಗಳು ಸುಧೀರ್ಗೆ ಕಾಲ್ ಮಾಡೋಕ್ ಶುರು ಮಾಡಿದ್ರು. ಮತ್ತೆ ಸುಧೀರ್ ಜನಗಳ್ಗೆ ಹೋಮ್ ಸರ್ವಿಸ್ ಕೊಡೋಕ್ ಶುರು ಮಾಡ್ದ. ಕೆಲ್ಸ ಮತ್ತೆ ಪುಡಿ ಕ್ವಾಲಿಟಿನ ನೋಡಿ ಜನಗಳು ಅವನ್ಗೆ ಜಾಸ್ತಿ ದುಡ್ಡನ್ನ ಕೊಡ್ತಿದ್ರು. ಮತ್ತೆ ಸುಧೀರ್ ಅಕ್ಕಪಕ್ಕದ ಹಳ್ಳಿಗೋಗಿ ಸರ್ವಿಸ್ ಕೊಡೋಕ್ ಶುರು ಮಾಡ್ದ. ಮತ್ತೆ ಟ್ರ್ಯಾಕ್ಟರ್ ಪುಡಿ ಮಾಡೋ ಮಿಷೀನು ಫೇಮಸ್ ಆಗೋಯ್ತು. ಮೀಡಿಯಾ ಸುಧೀರ್ ಮನೆಗ್ ಬಂತು. ಸುಧೀರ್ ಇಂಟರ್ವ್ಯೂ ಕೊಟ್ಟ ಮತ್ತೆ ಟ್ರ್ಯಾಕ್ಟರ್ ಪುಡಿ ಮಾಡೋ ಮಿಷಿನ್ನ ಡೆಮೋ ಕೂಡ. ಮತ್ತಿನ್ನೇನು, ಮಾಧ್ಯಮದ ಮೂಲಕ ಟ್ರ್ಯಾಕ್ಟರ್ ಪುಡಿ ಮಾಡೋ ಮಿಷಿನ್ನು ದೇಶದ ಮೂಲೆ ಮೂಲೆಗೂ ತಲುಪ್ತು. ಒಂದು ದಿನ ಕೆಲವು ಆಫೀಸರ್ಗಳು ಸುಧೀರ್ ಮನೆಗ್ ಬರ್ತಾರೆ.
ನಾವು ಆದಿವಾಸಿ ಕಲ್ಯಾಣ ಮಂದಿರದಿಂದ ಬರ್ತಿದೀವಿ. ನಿಮ್ಮ ಇಂಟರ್ವ್ಯೂನ ನೋಡಿದ್ವಿ. ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ ನೀವು. ಕಾಡಿನ ಆದಿವಾಸಿ ಜನಗಳಿಗೆ ಕರೆಂಟು ಮತ್ತೆ ಗೋಧಿ ಗೋಧಿಯ ಸೀಟಿನ ಸಮಸ್ಯೆ ಇದೆ. ನೀವು ನನಗಾಗಿ ಐನೂರು ಗೋಧಿಯ ಸೀಟು ಮೂಟೆಯನ್ನ ಕೊಟ್ರೆ ಟ್ರ್ಯಾಕ್ಟರ್ ಮತ್ತೆ ಸಾಮಾನ್ಗಳ ಜೊತೆ ನಾನ್ ನಿಮ್ಗೆ ಟೀಮ್ ಕೂಡ ಪ್ರೊವೈಡ್ ಮಾಡ್ತೀನಿ. ನೀವು ಅವ್ರಿಗೆ ಗೈಡ್ ಮಾಡಿದ್ರೆ ಸಾಕು. ತಗೊಳ್ಳಿ ಅಡ್ವಾನ್ಸ್ ಹತ್ತು ಕೋಟಿ ಚೆಕ್ಕು.
ಅದನ್ನ ನೋಡಿ ಸುಧೀರ್ನ ಸಂತೋಷ ಆಕಾಶ ಮುಟ್ತು. ಈ ವಿಷ್ಯ ಮಾಮಂಗ್ ಗೊತ್ತಾದ್ ಕೂಡ್ಲೇ ಮಾಮ ಸುಮತಿನ ಕರ್ಕೊಂಡು ಸುಧೀರ್ ಮನೆಗ್ ಬರ್ತಾರೆ. ಬಂದು ಹೇಳ್ತಾರೆ,
ಇವತ್ತಿಂದ ಸುಮತಿ ಇಲ್ಲೇ ಇರ್ತಾಳೆ. ನಿನ್ಗೆ ಟೈಮ್ ಸಿಕ್ಕಿದಾಗ ಮದ್ವೆ ಮಾಡೋಣ, ಆದ್ರೆ ಸುಮತಿ ಇಲ್ಲೇ ಇರ್ತಾಳೆ.
ಇದನ್ನ ಕೇಳಿ ಸುಧೀರ್ ಮತ್ತೆ ಅವ್ರ ತಾಯಿಗೆ ತುಂಬಾ ಸಂತೋಷ ಆಗತ್ತೆ. ಈ ರೀತಿ ಟ್ರ್ಯಾಕ್ಟರ್ ಪುಡಿ ಮಾಡೋ ಮಿಷೀನು ಸುಧೀರ್ನ ಜೀವ್ನನೇ ಬದ್ಲಾಯಿಸ್ಬಿಡತ್ತೆ. ಅಂಜು ಮತ್ತೆ ಸಾಗರ್ನ ಕುಟುಂಬ ದಿಲ್ಲಿ ಹತ್ರದಲ್ಲಿರೋ ಗೋಪಾಲ್ಪುರ ಅನ್ನೋ ಹಳ್ಳಿನಲ್ಲಿ ವಾಸ ಮಾಡ್ತಿದ್ರು. ಅವ್ರಮ್ಮ ಸ್ಕೂಲಲ್ಲಿ ಆಯಾ ಕೆಲ್ಸ ಮಾಡ್ತಿದ್ರು ಮತ್ತೆ ಅವ್ರ್ ತಂದೆ ಆರೋಗ್ಯ ಸರಿಯಿಲ್ದೇ ಇರೋ ಕಾರಣ ಮನೇಲೇ ಇರ್ತಾ ಇದ್ರು.
ಅಂಜು, ರಿಮೋಟ್ ಕೊಡು, ನಾನು ಫೈಟ್ ನೋಡ್ತಿದ್ದೆ, ಮಧ್ಯದಲ್ಲಿ ಎಲ್ಲಿಂದ ಬಂದೆ ನೀನು? ಅಪ್ಪ ನೋಡಿ ಸ್ವಲ್ಪ, ನಾನು ನೀರು ಕುಡಿಯಕ್ಕೋದ್ರೆ ಇವಳು ರಿಮೋಟ್ ತಗೊಂಬಿಟ್ಲು.
ಅಪ್ಪ, ಇವ್ನ್ ಎರಡು ಗಂಟೆಯಿಂದ ಫೈಟ್ ನೋಡ್ತಾ ಇದ್ದಾನೆ, ನಾನ್ ರಿಮೋಟ್ ಕೊಡಲ್ಲ ಅಪ್ಪ.
ಅಯ್ಯೋ, ನಿನ್ನ ಬೋರಿಂಗ್ ಸೀರಿಯಲ್ಲು ದಿನಾ ಬರುತ್ತೆ, ಒಂದಿನ ನೋಡಿಲ್ಲ ಅಂದ್ರೆ ಏನಾಗ್ಬಿಡುತ್ತೆ? ಈ ರೀತಿ ಜಗಳ ಆಡ್ಬೇಡಿ ಮಕ್ಕಳೇ, ಒಬ್ಬೊಬ್ರಾಗಿ ನಿಮ್ಮ ಪ್ರೋಗ್ರಾಮನ್ನ ನೋಡ್ಕೊಳ್ಳಿ.
ನೀವಿಬ್ರು ಇವತ್ತು ಮತ್ತೆ ಜಗಳ ಶುರು ಮಾಡಿದ್ರಾ?
ಅಮ್ಮ, ಇವತ್ತಂತೂ ನೀವು ಬೇಗನೆ ಬಂದ್ಬಿಟ್ರಿ, ಏನ್ ಇವತ್ತು ಸ್ಕೂಲ್ ರಜಾನಾ?
ಹೌದು ಪುಟ, ಇವತ್ತು ಮತ್ತೆ ಸ್ಕೂಲ್ ಬಂದ್ ಮಾಡಿದ್ದಾರೆ. ಯಾವತ್ತು ಓಪನ್ ಆಗತ್ತೋ ಏನೋ ಗೊತ್ತಿಲ್ಲ. ನನಗನ್ಸತ್ತೆ ಈ ಕೆಲ್ಸ ಬಿಡ್ಬೇಕು ಅಂತ. ಇವತ್ ನೀವು ಊಟಕ್ಕೆ ಏನ್ ತಿಂತೀರಾ? ಅಮ್ಮ, ಇವತ್ತು ರಾಜ್ಮಾ ಚಾವಲ್ ಮಾಡು. ನಿನ್ ಕೈಯಿಂದ ರಾಜ್ಮಾ ಚಾವಲ್ ತಿಂದ್ರೆ ತುಂಬಾ ಖುಷಿ ಆಗತ್ತೆ ನನ್ಗೆ. ಸ್ವಲ್ಪ ದಿನದ ನಂತರ ಅಂಜು ಮತ್ತೆ ಸಾಗರ್ನ ತಾಯಿ ಕೆಲ್ಸ ಹೊರಟೋಯ್ತು. ಈಗೇನ್ ಮಾಡೋದು ಅಮ್ಮ? ಹಸ್ವಲ್ಲಿ ಸತ್ ಹೋಗ್ತೀವ ನಾವು? ಇಲ್ಲ ಮಗಳೇ, ಹಾಗೆಲ್ಲ ಹೇಳ್ಬಾರ್ದು. ನಾನ್ ಯಾವ್ದಾದ್ರೂ ಹೊಸ ಕೆಲ್ಸ ಹುಡುಕೋತೀನಿ.
ಅಮ್ಮ, ಡೆಲ್ಲಿಗೆ ಹೋಗೋಣ, ನಾವಲ್ಲಿ ಹೋಟೆಲ್ನ ಸ್ಟಾರ್ಟ್ ಮಾಡೋಣ. ನನ್ನ ಫ್ರೆಂಡು ರಾಜು ಅವರಪ್ಪ ಡೆಲ್ಲಿಯಲ್ಲಿ ಚೋಲೆ ಭಟೂರಿ ಅಂಗಡಿ ಇಟ್ಟಿದ್ದಾರೆ. ರಾಜು ಹೇಳ್ತಿದ್ದ ಅವರಪ್ಪ ಪ್ರತಿ ತಿಂಗಳು ನಲ್ವತ್ತು ಸಾವಿರ ದುಡಿತಾರಂತೆ.
ಆದ್ರೆ ಪುಟ್ಟ, ಮನೆಯಲ್ಲಿ ನಿಮ್ ತಂದೆನ ಯಾರ್ ನೋಡ್ಕೋತಾರೆ? ಅಮ್ಮ, ನೀನ್ ಸಾಗರ್ ಜೊತೆ ಡೆಲ್ಲಿಗ್ ಹೋಗು, ನಾನು ಮನೇಲೇ ಇದ್ಕೊಂಡು ಅಪ್ಪನ್ನ ನೋಡ್ಕೋತೀನಿ. ಸಾಗರ್ ಮತ್ತೆ ಅವ್ರಮ್ಮ ಡೆಲ್ಲಿಗ್ ಹೋಗ್ತಾರೆ. ಅವ್ರು ಒಂದು ಗಾಡಿನ ಮಾಡ್ಕೋತಾರೆ ಮತ್ತೆ ಒಂದು ಜನ ಇರೋಂಥ ಜಾಗದಲ್ಲಿ ರಾಜ್ಮಾ ಚಾವಲನ್ನ ಮಾರೋದಕ್ ಶುರು ಮಾಡ್ತಾರೆ. ಅಮ್ಮ ರಾಜ್ಮಾ ಚಾವಲ್ ಮಾಡ್ತಾ ಇದ್ರು ಮತ್ತೆ ಸಾಗರ್ ಜನಗಳ್ನ ಕರೀತಾ ಇದ್ದ.
ಬನ್ನಿ ರಾಜ್ಮಾ ಊಟ ಮಾಡಿ, ಬರೀ ಇಪ್ಪತ್ತು ರೂಪಾಯಿ ಒಂದು ಪ್ಲೇಟು, ಬನ್ನಿ ರಾಜ್ಮಾ ಊಟ ಮಾಡಿ.
ಸ್ವಲ್ಪ ದಿನದಲ್ಲೇ ಸಾಗರ್ ಗಾಡಿ ಮುಂದೆ ರಾಜ್ಮಾ ಚಾವಲ್ ತಿನ್ನೋದಿಕ್ಕೆ ಜನಗಳ ಸಂತೆನೇ ಸೇರ್ತಾ ಇತ್ತು. ಸಾಗರ್ ಮತ್ತೆ ಅವನ್ ತಾಯಿ ಎಲ್ಲಿ ಒಂದು ಗಾಡಿನ ಹಾಕ್ಕೊಂಡಿದ್ರೋ ಅದ್ರ ಹಿಂಭಾಗದಲ್ಲೇ ಒಂದು ವೆಜಿಟೇರಿಯನ್ ರೆಸ್ಟೋರೆಂಟ್ ಇತ್ತು. ಆ ಹೋಟೆಲ್ನ ಮಾಲೀಕ ಉಸ್ಮಾನ್ ರೆಡ್ಡಿ ನೋಡ್ತಾನೆ, ಅವನ ಹೋಟೆಲ್ನ ಮುಂಭಾಗದಲ್ಲಿ ರಾಜ್ಮಾ ಚಾವಲ್ ಮಾರೋರು ಚೆನ್ನಾಗೇ ಸಂಪಾದನೆ ಮಾಡ್ತಿದಾರೆ ಅನ್ನೋದನ್ನ ನೋಡ್ದಾಗ ಅವನಿಗೆ ಹೊಟ್ಟೆ ಉರಿ ಶುರುವಾಯ್ತು.
ಈ ರಾಜ್ಮಾ ಊಟದವರು ಇದೇ ತರ ದುಡಿತಾ ಹೋಗ್ತಿದ್ರೆ ಒಂದಲ್ಲ ಒಂದಿನ ನನ್ನ ಹಂಗೆ ಹೋಟ್ಲ್ ತೆಗೆದ್ಬಿಡ್ತಾರೆ. ನಾನು ಹೇಗಾದ್ರೂ ಮಾಡಿ ಇವರ ಅಂಗಡಿನ ಮುಚ್ಚಿಸ್ಬೇಕು.
ಒಂದು ದಿನ ಬೆಳಗ್ಗೆ ಬೆಳಗ್ಗೆನೆ ಗೊತ್ತಿರುವಂತ ಒಬ್ಬ ಪೊಲೀಸನ್ನ ಕರ್ಕೊಂಡು ಆ ಗಾಡಿ ಹತ್ರ ಬರ್ತಾನೆ.
ನಿಮ್ಮ ಅಂಗಡಿನ ಇಲ್ಲಿಂದ ತೆಗೀರಿ. ನೀವು ನನ್ನ ಹೋಟೆಲ್ ಎದುರುಗಡೆ ಅಂಗಡಿನ ಹಾಕಿದ್ದೀರಾ, ಮತ್ತೆ ರೋಡ್ನ ಕೂಡ ಜಾಮ್ ಮಾಡ್ತಿದ್ದೀರಾ.
ಸಾಗರ್ ಮತ್ತೆ ಅವ್ರಮ್ಮ ಆ ಗಾಡಿನ ಬೇರೆ ಕಡೆ ತಗೊಂಡ್ ಹೋಗೋಕ್ ಮುಂಚೆನೆ ಸುಮನ್ ಆ ಗಾಡಿನ ಕಾಲಿಂದ ಒದಿತಾನೆ. ಆ ಕೂಡ್ಲೆ ಆ ರಾಜ್ಮಾ ಚಾವಲೆಲ್ಲ ಬಿದ್ದ್ ಹೋಗತ್ತೆ. ಸುಮನ್ ಜೊತೆ ಒಬ್ಬ ಪೊಲೀಸ್ ಮನುಷ್ಯನೂ ಇದ್ದ. ಹಾಗಾಗಿ ಸಾಗರ್ ಮತ್ತೆ ಅವ್ರಮ್ಮ ಸುಮನ್ಗೆ ಏನೂ ಹೇಳೋದಕ್ಕಾಗ್ಲಿಲ್ಲ. ಅವ್ರು ಕಣ್ಣಲ್ಲಿ ನೀರ್ ಸುರಿಸ್ಕೊಂಡು ಅಲ್ಲೇ ನಿಂತ್ಕೊಂಡ್ರು.
ಅಮ್ಮ, ನಾನು ಈಗಲೇ ಹೋಗಿ ಸುಮಂತನ ಹೊಡಿತೀನಿ.
ಬೇಡ ಪುಟ್ಟ, ಇದು ಸಿಟಿ, ನಮ್ ಹಳ್ಳಿ ಅಲ್ಲ. ಪೊಲೀಸ್ರು ಹಿಡ್ಕೊಂಡ್ ಹೊರ್ಟೋಗ್ತಾರೆ. ಕಾನೂನ್ ಯಾವಾಗ್ಲೂ ಶ್ರೀಮಂತ್ರ ಕಡೆನೇ ವಾಲತ್ತೆ. ನಾವು ಬೇರೆ ಯಾವ್ದಾದ್ರೂ ಜಾಗದಲ್ಲಿ ಗಾಡಿ ಇಟ್ಕೊಳ್ಳೋಣ. ಆ ಗಾಡಿ ಕೆಳ್ಗಡೆ ಬಿದ್ದ ಕಾರಣ ರಾಜ್ಮಾ ಚಾವಲ್ ಎಲ್ಲಾನೂ ಕೂಡ ನೆಲಕ್ ಬಿದ್ದು ಹಾಳಾಗ್ ಹೋಗಿತ್ತು. ಅದನ್ನ ಬಳ್ಸಕ್ಕಾಗ್ತಿರಲ್ಲ.
ಅಮ್ಮ, ನಾವು ಇದನ್ನೆಲ್ಲ ಮತ್ತೆ ಮಾಡ್ಬೇಕಾಗುತ್ತೆ.
ದಾರಿನಲ್ಲಿ ಒಬ್ಬ ರಾಜ್ಮಾ ಚಾವಲ್ ಮಾರೋನು ಬಂದ. ಅಣ್ಣ, ರಾಜ್ಮಾ ಮತ್ತೆ ಅಕ್ಕಿ ಕೆಜಿಗೆ ಎಷ್ಟಾಗತ್ತೆ?
ತಗೊಳ್ಳಿ ಅಕ್ಕವ್ರೆ, ನಿಮ್ಗಾಗಿ ಕಡಿಮೆ ಮಾಡ್ಕೊಡ್ತೀನಿ.
ಸಾಗರ್ ಮತ್ತೆ ಅವನ್ ತಾಯಿ ಇಪ್ಪತ್ತು ಕೆಜಿ ರಾಜ್ಮಾ ಮತ್ತೆ ಇಪ್ಪತ್ತು ಕೆಜಿ ಅಕ್ಕಿನ ಕೊಂಡ್ಕೋತಾರೆ. ಮಾರನೇ ದಿನ ಹೊಸ್ದಾಗೆ ರಾಜ್ಮಾ ಚಾವಲನ್ನ ಮಾಡಿ ಒಂದು ಕಸ್ಟಮರ್ಗೆ ತಿನ್ನೋದಕ್ ಕೊಟ್ಟಾಗ ಕಸ್ಟಮರ್ ಹೇಳ್ತಾನೆ,
ನಿಮ್ಮ ರಾಜ್ಮಾ ಸಾಂಬಾರಲ್ಲಿ ಚಿಕನ್ ಟೇಸ್ಟ್ ಬರ್ತಿದೆ. ರಾಜ್ಮಾ ಸಾಂಬಾರಲ್ಲಿ ಚಿಕನ್ ಟೇಸ್ಟು ಇದು ಹೇಗೆ ಸಾಧ್ಯ?
ಸಾಗರ್ ಮತ್ತೆ ಅವರಮ್ಮ ಆ ರಾಜ್ಮಾ ಚಾವಲ್ನ ತಿಂದು ನೋಡ್ತಾರೆ. ಅವರಿಗೂ ಅನ್ಸತ್ತೆ ಅವರು ಸ್ವಾದಿಷ್ಟ ಚಿಕನ್ನ ತಿಂತಾ ಇರೋ ಹಾಗೆ. ಜನಗಳ್ ಮಧ್ಯೆ ಆ ರಾಜ್ಮಾ ಚಾವಲ್ ಚಿಕನ್ ಟೇಸ್ಟ್ ಬರ್ತಿದೆ ಅನ್ನೋ ಸುದ್ದಿ ಹರಡ್ತು. ಮತ್ತೆ ದೂರ ದೂರದಿಂದ ಜನಗಳ್ ಬಂದು ಸಾಗರ್ ಗಾಡಿನಲ್ಲಿ ರಾಜ್ಮಾ ಚಾವಲ್ನ ರುಚಿ ನೋಡ್ತಾ ಇದ್ರು. ಜನ ಎಷ್ಟು ಜಾಸ್ತಿ ಆಗಿದ್ರು ಅಂದ್ರೆ ಸಹಾಯಕ್ಕೋಸ್ಕರ ಅಂಜುನ ಕೂಡ ಅಲ್ಲಿಗೆ ಕರ್ಸ್ಕೋಬೇಕಾಯ್ತು. ಇಪ್ಪತ್ ರೂಪಾಯಿಗ್ ಸಿಗೋ ರಾಜ್ಮಾ ಚಾವಲಲ್ಲಿ ಚಿಕನ್ನ ಟೇಸ್ಟು ಯಾರ್ ತಿನ್ನೋದಕ್ಕೆ ಇಷ್ಟಪಡಲ್ಲ ಹೇಳಿ? ರಾಜ್ಮಾ ಚಾವಲಲ್ಲಿ ಚಿಕನ್ ರುಚಿ ಸಿಗ್ತಾ ಇದೆ ಅನ್ನೋ ಸುದ್ದಿ ಸುಮನ್ ಕೂಡ ತಲುಪ್ತು.
ಇವರಂತೂ ಖಂಡಿತವಾಗ್ಲೂ ರಾಜ್ಮಾ ಅಲ್ಲಿ ಚಿಕನ್ ಅನ್ನ ಮಿಕ್ಸ್ ಮಾಡಿಟ್ಟಿರ್ತಾರೆ. ನಾನು ಕೂಡ ನನ್ನ ಊಟದಲ್ಲಿ ಗೊತ್ತಿಲ್ಲದೆ ಚಿಕನ್ ಮಿಕ್ಸ್ ಮಾಡಿರ್ತೀನಿ. ಆಮೇಲೆ ನನಗೆ ಲಾಭ ದುಪ್ಪಟ್ಟಾಗುತ್ತೆ.
ಸುಮನ್ ಕೂಡ ತನ್ನ ಶುದ್ಧ ವೆಜಿಟೇರಿಯನ್ ಹೋಟೆಲಲ್ಲಿ ಚಿಕನ್ನ ಮಿಶ್ರಣ ಮಾಡ್ದ. ಒಂದು ದಿನ ಪೊಲಿಟಿಕ್ಸಲ್ಲಿರೋಂಥ ಒಬ್ಬ ಮನುಷ್ಯ ಸುಮನ್ ಹೋಟೆಲ್ಗೆ ಊಟ ಮಾಡೋದಕ್ಕೆ ಅಂತ ಬರ್ತಾನೆ. ಅವನು ತಿನ್ನೋವಾಗ ಚಿಕನ್ ಸಿಕ್ಬಿಡತ್ತೆ.
ಏ ಹೋಟೆಲ್ ಮಾಲೀಕ, ಇದೇನಿದು? ನೀನು ನನ್ನ ಊಟದಲ್ಲಿ ಚಿಕನ್ನ ಮಿಕ್ಸ್ ಮಾಡಿ ನನ್ನ ಧರ್ಮ ಭಂಗ ಮಾಡಿದ್ಯಾ?
ಆ ಮನುಷ್ಯ ಸುಮನನ್ನ ಹಿಡ್ಕೊಂಡು ಸರ್ಯಾಗ್ ಹೊಡಿತಾನೆ ಮತ್ತೆ ಸುಮನ್ ಹೋಟೆಲ್ನ ಮುಚ್ಚಿಸ್ಬಿಡ್ತಾನೆ. ಸಾಗರ್ ಗಾಡಿ ಮುಂದೆ ನಾನ್ ವೆಜ್ ತಿನ್ನೋ ಅಂತ ಜನಗಳ ಸಂಖ್ಯೆ ಜಾಸ್ತಿ ಆಗ್ತಾನೇ ಇತ್ತು. ಕೊನೆಗೆ ಒಂದಿನ ಬೇರೆ ಯಾವ್ದೇ ದಾರಿ ಇಲ್ದೆ ಸಾಗರ್ ತಾಯಿ ಹತ್ರ ಸುಮನ್ ಬರ್ತಾನೆ.
ಅಕ್ಕ, ನಾನು ನಿಮ್ಮ ಹತ್ರ ತಪ್ಪಾಗಿ ನಡ್ಕೊಂಡಿದ್ದಕ್ಕೆ ಕ್ಷಮೆ ಕೇಳ್ತೀನಿ. ನನ್ನ ಹೋಟ್ಲು ಕ್ಲೋಸ್ ಆಗಿದೆ. ನೀವು ನನ್ನ ಹೋಟೆಲನ್ನು ತಗೊಂಡ್ರೆ ನನಗೆ ಖುಷಿ ಆಗುತ್ತೆ. ನಾನು ಇಲ್ಲಿಂದ ಹೋಗ್ಬಿಡ್ತೀನಿ, ಮತ್ತೆ ಬೇರೆ ಎಲ್ಲಾದರೂ ಹೋಟೆಲ್ ತೆಗಿತೀನಿ.
ಸಾಗರ್ ಮತ್ತೆ ಅವನ ತಾಯಿ ಸುಮನ್ ಹೋಟೆಲನ್ನ ಕೊಂಡ್ಕೋತಾರೆ.
ಅಮ್ಮ, ನಾವು ಈ ಸ್ಥಿತಿಗೆ ಬರೋದಕ್ಕೆ ಕಾರಣ ಆ ವ್ಯಕ್ತಿನೇ. ನಮಗೆ ಮಾಯೆಯ ರಾಜ್ಮಾ ಕಾಳನ್ನು ಕೊಟ್ಟ ವ್ಯಕ್ತಿ. ನಾನು ಅವನ್ನ ತುಂಬಾನೇ ಹುಡ್ಕಾಡ್ತಾ ಇದ್ದೀನಿ, ಆದ್ರೆ ಅವ್ನು ನನ್ನ ಕಣ್ಣು ಕಾಣಿಸ್ತಿಲ್ಲ.
ನನಗನ್ಸತ್ತೆ ನಮ್ಗೋಸ್ಕರ ಅಂತಾನೆ ಆ ದೇವ್ರೇ ಕಳ್ಸಿರೋ ಒಬ್ಬ ಮಹಾನುಭಾವ ಇರ್ಬೇಕವ್ನು. ಅಮ್ಮ, ಮಹಾನುಭಾವ್ರು ನಿಜ್ವಾಗ್ಲೂ ಇರ್ತಾರಾ ಅಮ್ಮ? ಗೊತ್ತಿಲ್ಲ ಮಗಳೇ, ಆದ್ರೆ ಅನುಭವದಿಂದ ಇಷ್ಟಂತೂ ಹೇಳ್ಬೋದು, ಖಂಡಿತ ಇರ್ತಾರೆ.